So ಈಗ ಇರೋ ನಿಮ್ಮ ಕ್ಯೂರಿಯಾಸಿಟಿ, ಈಚೀಚೆಗೆ ಡಾನ್ಸ್ ಮಾಡ್ತಿರೋರು ಹಂಗೆ ಬಿದ್ದು ಹೋಗ್ತಾರೆ, ಮೆರವಣಿಗೆ ಮಾಡ್ತಿರೋ, ಅದಕ್ಕೆ ಕಾರಣ ಪರ್ಟಿಕ್ಯುಲರ್ DJ ತುಂಬ ಸೌಂಡ್ ಇರುತ್ತೆ, ಆದ ಕಾರಣನ ಅನುಮಾನಗಳು ಬರ್ತವೆ. ಇವನ್ನೆಲ್ಲ ಪ್ರೆಸಿಪಿಟೇಟಿಂಗ್ ಕಾಸ್ ಅಂತೀವಿ. ಸಡನ್ ಕೆಟ್ಟ ನ್ಯೂಸು, ಸಡನ್ನ ಬರುವಂಥ ಆನಂದ, ಎಲ್ಲೋ ಒಂದು ಕಡೆ ಖುಷಿ, ಸಡನ್ನಾಗಿ ಶಬ್ದ ಇದ್ಕಿದ್ದಂಗೆ ತಡಿಲಾರ್ದೆ, ಇವೆಲ್ಲವೂ ಕೂಡ ಸ್ಟಿಮ್ಯುಲೇಟಿಂಗ್ ಎಫೆಕ್ಟ್ಸು ಹೃದಯಾಘಾತಕ್ಕೆ, ಹೃದಯ ಸ್ತಂಭನಕ್ಕೆ. ಹೃದಯಾಘಾತ ಅಲ್ಲ, ಹೃದಯಾಘಾತಕ್ಕೆ ಮೆಕ್ಯಾನಿಕಲ್ ಪ್ರಾಬ್ಲಮ್. ಹೃದಯಾಘಾತ ಆಗಬೇಕು ಅಂದರೆ ರಕ್ತನಾಳ ಬ್ಲಾಕ್ ಆಗಬೇಕು. ಯಾಕೆ ಬ್ಲಾಕ್ ಆಗುತ್ತೆ ಡಾಕ್ಟ್ರೆ? ಇಲ್ಲಿ ರಬ್ಬರ್ ಬ್ಯಾಂಡ್ ಹಾಕಿ ತೋರಿಸ್ದೆ ನಾನು, ಅಲ್ಲಿ ಯಾರು ರಬ್ಬರ್ ಬ್ಯಾಂಡ್ ಹಾಕ್ತಾರೆ? ದೇವರು ಆ ರಕ್ತನಾಳದನ್ನ ಕೊಟ್ಟಿರ್ತಾನಲ್ಲ, ನಿಮ್ಮ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಆಗಿ ಇಷ್ಟಗಲ ಇರೋ ಲೂಮೆನು ಇಷ್ಟಾಗಲ ಆಗ್ತದೆ, ಒಳಗಡೆನೇ ತುಕ್ಕು ಹಿಡಿಯುತ್ತೆ, ತುಕ್ಕು ಹಿಡಿಯುತ್ತೆ, ಕೊನೆಗೆ ಅದು ಪೂರ್ತಿ ಬಂದಾಗಿ Heart Attack ಆಗುತ್ತೆ. ಅಥವಾ ಇಷ್ಟಿರುತ್ತೆ, ಬೇರೆ ಕಾಲಿನಿಂದ ಎಲ್ಲೋ ಒಂದು ಥ್ರಾಂಬಸ್ ಬರುತ್ತೆ, ಬಂದು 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 ಇಲ್ಲಿ ಬ್ಲಾಕ್ ಆಗುತ್ತೆ, ಆವಾಗ 5 ನಿಮಿಷದೊಳಗೆ Heart Attack ಆಗುತ್ತೆ. ಸೊ ಅದರಿಂದ ಹೃದಯಾಘಾತ ಆದರೆ ಸಮಯ ಇರುತ್ತೆ ನಿಮ್ಮನ್ನು ಪೇಷಂಟಿಗೆ ಕರ್ಕೊಂಡು ಹೋಗ. ಆದರೆ ಕಾರ್ಡಿಯಾಕ್ ಅರೆಸ್ಟ್ ಆದರೆ, ನಿನ್ನೆ ನೀವು ನೋಡಿದ್ರಿ, ಸ್ಟ್ಯಾಂಪೇಡ್ ಡೆತ್ ಆದಾಗ ಯಾರೋ ಒಬ್ಬರು ಕಾರ್ಡಿಯಾಕ್ ಮಸಾಜ್ ಮಾಡಿದ್ರು. ಇದನ್ನು ನಾವು CPR ಅಂತೀವಿ. ನಿಮಗೆ ಅದ್ರ ಬಗ್ಗೆ ನಾಲೆಡ್ಜ್ ಕರೆಕ್ಟಾಗಿದ್ದರೆ, ಆ ಪಕ್ಕದಲ್ಲಿ ಒಬ್ಬ ಡಾಕ್ಟ್ರ್ ಇದ್ದರೆ, ಡೆಫಿನೆಟ್ಲಿ ಕಾರ್ಡಿಯಾಕ್ ಅರೆಸ್ಟ್ ಆದಾಗೆ CPR, cardio pulmonary resuscitation ಕರೆಕ್ಟಾಗಿ ಮಾಡಿದರೆ ಉಳಿಯುವ ಅವಕಾಶ ಇರ್ತದೆ. ಸೊ ಇವೆರಡು ಪದಗಳು ನಿಮಗೆ ಚೆನ್ನಾಗಿ ನೆನಪಿರಲಿ. ಕಾರ್ಡಿಯಾಕ್ ಅರೆಸ್ಟ್ ಬೇರೆ, ಅಂದರೆ ಹೃದಯ ಸ್ತಂಭನ ಬೇರೆ, ಹೃದಯಾಘಾತ ಬೇರೆ. ಒಂದೊಂದಿದೆ. ಕಾರ್ಡಿಯಾಕ್ ಫೇಲ್ಯೂರ್ ಅಂತೀವಿ ನಾವು, ಹೃದಯ ಸೋತೋಗ್ಬಿಡುತ್ತೆ. ಯಾವಾಗ ಅಂದರೆ ಅವರಿಗೆ BP ಜಾಸ್ತಿಯಾಗಿ, ಡಯಾಬಿಟಿಸ್ ಅನ್ಕಂಟ್ರೋಲ್ಡ್ ಇದ್ದು, ಕಾಲುಗಳು ಇಷ್ಟಿಷ್ಟು ದಪ್ಪ ಊದ್ಕೊಂಡು, ಹೃದಯನೇ ಇಷ್ಟು ದಪ್ಪ ಊದ್ಕೊಂಡು, ಆ ಎಲೆಕ್ಟ್ರಿಕಲ್ ಆ್ಯಕ್ಟಿವಿಟಿ ಇರುತ್ತೆ, SA ನೋಡೋಂಥ ಆ್ಯಕ್ಟಿವಿಟಿ ಕಡಿಮೆ ಆದಾಗೆ ಹಾಗೆ ನಿಂತು ಹೋಗುತ್ತೆ, ಅದು Heart Failure ಅಂತೀವಿ. ಅವನು ಕೂಡ ಮೆಡಿಕಲ್ ಕಂಡೀಷನ್, ಅದು ಬೇಗ ಕಂಡಿಡ್ಕೊಂಡ್ರೆ ಒಂದು ಆ ಪೇಷಂಟ್ನ ಕಾರ್ಡಿಯಾಲಜಿಸ್ಟ್ ಟ್ರೀಟ್ ಮಾಡಿ ಒಂದು ಪೇಸ್ ಮೇಕರ್ ಹಾಕಿ ಉಳಿಸ್ತಾರೆ. ಸೊ ನಿಮಗೆ ಹೃದಯದ ಬಗ್ಗೆ ಇಷ್ಟಿರಲಿ. ಬಟ್ ಒಂದು ಭಾಳ ಇಂಪಾರ್ಟೆಂಟ್ ಅರಿವು ಅಂದರೆ, ನೀವೇ ನನಗೇನೋ ಗ್ಯಾಸ್ಟ್ರಿಕ್ ಆಗಿದೆ ಅದಕ್ಕೆ ಹಿಂಗೆ ಆಗ್ತದೆ ಅಂತ ಸೆಲ್ಫ್ ಡಯಾಗ್ನೋಸ್ ಮಾಡ್ಕೋಬೇಡಿ. ಆ ರೀತಿಯಾದಾಗೆ ಜಯದೇವ ಅಂತ ಹಾಸ್ಪಿಟ್ಲಿಗೆ ಅಥವಾ ಯಾರೋ ಕಾರ್ಡಿಯಾಲಜಿಸ್ಟ್ ಹತ್ರ ಹೋದರೆ ನಿಮ್ಮನ್ನು ಉಳಿಸುವ ಪಾಸಿಬಿಲಿಟಿ ಇರುತ್ತೆ. ನೀವು ಹೋಗಿ ಬೇಕಾದ್ರೆ ಅವರೆಲ್ಲ ನೋಡಿ ಏನಿಲ್ಲ ಹೋಗ್ರಿ, ಬರೀ ಗ್ಯಾಸ್ಟ್ರಿಕ್ ಅಂದರೆ ವಾಪಸ್ ಬನ್ನಿ. ಆದರೆ ನಿಜವಾಗ್ಲೂ Heart Attack ಆಗಿದ್ರೆ ನಿಮ್ಮ ಜೀವ ಉಳಿಯುತ್ತೆ. ಇದು ವೆರಿ ಇಂಪಾರ್ಟೆಂಟ್.
ಸರ್ ಇದು.